ಎಲ್ಲರಿಗೂ ನಮಸ್ಕಾರ. ನಿರ್ಮಲ ವಾಣಿ ವಾಹಿನಿಯ ವೀಕ್ಷಕ ಬಾಂಧವರಿಗೆ ಆದರದ ಸ್ವಾಗತ. ಪ್ರಕೃತಿ ರಸತಂತ್ರ ಮುಂದುವರಿದ ಭಾಗ. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರುತ ನೋಳ್ ನಂಟು, ಪರಿಪರಿಯ ನಂಟುಗಳಿನೊಂದು ಗಂಟೀ ವಿಶ್ವ, ಕಿರಿದು ಪಿರಿದೊಂದಂಟು ಮಂಕುತಿಮ್ಮ ಮಂಕುತಿಮ್ಮ. ತರಣಿ ಕಿರಣದ ನಂಟು, ಗಗನ ಸಲಿಲದ ನಂಟು, ಧರಣಿ ಚಲನೆಯ ನಂಟು, ಮರುತ ನೋಳ್ ನಂಟು, ಪರಿಪರಿಯ ನಂಟುಗಳಿನ್ ಒಂದು ಗಂಟು ಈ ವಿಶ್ವ, ಕಿರಿದು ಪಿರಿದೊಂದಂಟು ಮಂಕುತಿಮ್ಮ ಮಂಕುತಿಮ್ಮ. ತರಣಿ ಅಂದರೆ ಸೂರ್ಯ, ಸಲಿಲ ನೀರು, ಧರಣಿ ಭೂಮಿ, ಮಾರುತ ಅಂದ್ರೆ ವಾಯು, ಗಾಳು, ಗಾಳಿ ಮತ್ತು ವಾಯುವಿಗೆ ನಾವು ಮಾರುತ ಅಂತ ಹೇಳ್ತೀವಿ. ಸೂರ್ಯನ ಕಿರಣಗಳಿಗೂ ಸೂರ್ಯನಿಗೂ ಅವಿನಾಭಾವ ಸಂಬಂಧ. ಕಿರಣಗಳು ಬರುವುದೇ ಸೂರ್ಯನಿಂದ. ಆಕಾಶದಲ್ಲಿ ಮೋಡಗಳು ಮೂಡಿ ಮಳೆಗೆರೆದಾಗ ನದಿ ನಾಲೆಗಳು ತುಂಬಿ ಹರಿಯುತ್ತದೆ. ಇದರಿಂದ ಜಲೋತ್ಪತ್ತಿ. ಹೀಗೆ ಆಕಾಶಕ್ಕೂ ಜಲಕ್ಕೂ ನಂಟು. ಭೂಮಿ ನಿರಂತರ ಚಲಿಸುತ್ತಿರುತ್ತದೆ. ಭೂಮಿಗೂ ಚಲನೆಗೂ ಒಂದು ರೀತಿಯ ಬಂಧವಿದೆ. ಸೂರ್ಯನ ಕಿರಣ ಅಂದರೆ ಅಗ್ನಿ, ಆಕಾಶ, ಜಲ, ಭೂಮಿ, ಮಾರುತ ಇವೆಲ್ಲವೂ ಸೇರಿ ಪಂಚಭೂತಗಳೆನಿಸಿಕೊಳ್ಳುತ್ತೆ. ಪರಸ್ಪರ ಸಂಬಂಧದಿಂದ ಈ ವಿಶ್ವದ ಸೃಷ್ಟಿಯಾಗಿದೆ. ಈ ರೀತಿ ಪರಸ್ಪರ ಪಂಚಭೂತಗಳ ಸಂಬಂಧದಿಂದ ಈ ಸೃಷ್ಟಿ, ಈ ಪ್ರಪಂಚದ ಒಂದು ಸೃಷ್ಟಿಯಾಗಿದೆ. ಇಲ್ಲಿ ಕಿರಿದು ಹಿರಿದು ಅನ್ನದೆ ಒಂದಕ್ಕೊಂದು ಉತ್ತಮ ರೀತಿಯಲ್ಲಿ ಬೆಸೆದುಕೊಂಡಿದೆ. ಇವೆಲ್ಲವೂ ಹೀಗೆ ಬೆಸೆದುಕೊಂಡು ಈ ವಿಶ್ವವನ್ನ, ಈ ಜಗತ್ತನ್ನ ಬಹಳ ಸುಂದರವಾಗಿ ನಡೆಸುತ್ತಾ ಇದೆ, ಸುಂದರವಾಗಿಸಿವೆ. ಈ ವಿಶ್ವದಲ್ಲಿ ನೋಡಲೆಲ್ಲರೆಲ್ಲರ ನಂಟು, ಆವನ ಬಂಧುತೆಯ ಜಡೆಯ ಬಿಡಿಸುವನು. ಜೀವ ಜೀವಕ್ಕೆ ನಂಟು, ಜಡ ಚೇತನಕ್ಕೆ ನಂಟು, ಆವುದ ಕಂಟಿರದು ಮಂಕುತಿಮ್ಮ. ಈ ವಿಶ್ವದಲ್ಲಿ ನೋಡಲೆಲ್ಲರೆಲ್ಲರ ನಂಟು, ಆವನ ಬಂಧುತೆಯ ಜಡೆಯ ಬಿಡಿಸುವನು. ಈ ವಿಶ್ವದಲ್ಲಿ ನೋಡಲ್ ಎಲ್ಲರೆಲ್ಲರ ನಂಟು, ಆವನ ಬಂಧುತೆಯ ಜಡೆಯ ಬಿಡಿಸುವನು. ಜೀವ ಜೀವಕ್ಕೆ ನಂಟು, ಜಡ ಚೇತನಕ್ಕೆ ನಂಟು, ಆವುದ ಕಂಟಿರದೋ ಮಂಕುತಿಮ್ಮ ಮಂಕುತಿಮ್ಮ. ಈ ವಿಶ್ವದಲ್ಲಿ ನೋಡಲ್ ಎಲ್ಲರ ಎಲ್ಲರ ನಂಟು, ಆವನ್ ಆ ಬಂಧುತೆಯ ಜಡೆಯ ಬಿಡಿಸುವನು. ಜೀವ ಜೀವಕ್ಕೆ ನಂಟು, ಜಡ ಚೇತನಕ್ಕೆ ನಂಟು, ಆವುದಕ್ ಅಂಟಿರದು ಮಂಕುತಿಮ್ಮ ಮಂಕುತಿಮ್ಮ. ಈ ಪ್ರಪಂಚದಲ್ಲಿ ಸಂಬಂಧದ ಜಾಡನ್ನು ಹುಡುಕುತ್ತಾ ಹೊರಟಾಗ ಪರಸ್ಪರ ಎಲ್ಲರಿಗೂ ಸಂಬಂಧವಿದೆ. ಈ ಅನುಬಂಧದ ನಂಟು ಜಡೆಯಂತೆ ಹೆಣೆದುಕೊಂಡಿದೆ. ಜೀವ ಜೀವಕ್ಕೆ ನೆಂಟು, ಜಡ ಚೇತನಕ್ಕೆ ನೆಂಟು, ಜಡ ಜಡಕ್ಕೆ ನೆಂಟು, ಈ ರೀತಿ ಪ್ರತಿಯೊಂದಕ್ಕೂ ಒಂದು ರೀತಿಯ ಸಂಬಂಧ ಇದೆ. ಎಲ್ಲವೂ ಒಂದಕ್ಕೊಂದು ಪೂರಕವಾಗಿದ್ದು ಸಂಬಂಧಗಳು ಗಟ್ಟಿಯಾಗಿ ಅಂಟಿಕೊಂಡಿವೆ. ಅಂಟಿರದ ವಸ್ತುವಾದರೂ ಎಲ್ಲಿದೆ? ಎಲ್ಲವೂ ಒಂದರ ಮೇಲೆ ಮತ್ತೊಂದು ಅವಲಂಬಿತವಾಗಿ ಸಂಬಂಧವನ್ನು ಗಟ್ಟಿಗೊಳಿಸುವೆ ಎಂಬ ಭಾವ. ನಂಟು ತಂಟೆಗಳ ಗಂಟ್ ಈ ಬ್ರಹ್ಮ ಭಂಡಾರ, ಅಂಟಿಲ್ಲವೆನಗಿದರೊಳು ಎನ್ನದಿರು ಎಂದೆಂದೂ. ನಂಟು ತಂಟೆಗಳ ಗಂಟ್ ಈ ಬ್ರಹ್ಮ ಭಂಡಾರ, ಅಂಟಿಲ್ಲವೆನಗಿದರೊಳು ಎನ್ನದಿರು ಎಂದೆಂದು. ಒಂಟಿ ನೀನೊಳ ಜಗಕ್ಕೆ ಭಂಟ ಹೊರ ಜಗಕ್ಕಾಗಿ, ಒಂಟಿಸಿಕೋ ಜೀವನವಾ ಮಂಕುತಿಮ್ಮ ಮಂಕುತಿಮ್ಮ. ನಂಟು ತಂಟೆಗಳ ಗಂಟಿ ಬ್ರಹ್ಮ ಭಂಡಾರ, ಅಂಟಿಲ್ಲವೆನಗಿದರೊಳೆನ್ನದಿರು ಎಂದೆಂದು. ಒಂಟಿ ನೀನ್ ಒಳ ಜಗಕ್ಕೆ ಭಂಟ ಹೊರ ಜಗಕ್ಕಾಗಿ, ಒಂಟಿಸಿಕೋ ಜೀವನವ ಮಂಕುತಿಮ್ಮ ಮಂಕುತಿಮ್ಮ. ಭಂಟ ಅಂದ್ರೆ ಶಕ್ತಿವಂತನಾದಂತಹ ಆಳು. ಒಂಟಿಸಿಕೋ, ಹೊಂದಿಕೋ, ಎಲ್ಲ ರೀತಿಯಲ್ಲೂ ಹೊಂದಿಕೆ ಅನ್ನೋದು ಬೇಕು. ಬಾಂಧವ್ಯಗಳ ವ್ಯವಹಾರಗಳಿಂದಾದ ಬೃಹತ್ ಗಂಟು ಈ ಬ್ರಹ್ಮ ಭಂಡಾರ. ಬಾಂಧವ್ಯಗಳು ಒಂದಕ್ಕೊಂದು ನಂಟಿದೆ ಅನ್ನೋದನ್ನ ನಾವು ಹಿಂದಿನ ಪದ್ಯಗಳಲ್ಲಿ ನೋಡಿದ್ವಿ. ಹಾಗೆ ಈ ನಂಟುಗಳಿಂದ ಕೂಡಿರ್ತಕ್ಕಂತಹ ಒಂದು ದೊಡ್ಡದಾದ ಬೃಹ ಬೃಹತ್ತಾದ ಗಂಟು ಈ ಬ್ರಹ್ಮ ಬ್ರಹ್ಮಾಂಡ, ಅಂದರೆ ಬ್ರಹ್ಮನ ಖಜಾನೆ. ಇದರಲ್ಲಿ ತನಗೆ ಯಾವ ಅಂಟೂ ಇಲ್ಲವೆಂದು ಎಂದಿಗೂ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಅಂತರಂಗದ ಒಳ ಜಗತ್ತಿನಲ್ಲಿ ಪರಮಾತ್ಮನೊಂದಿಗೆ ಏಕಾಂತದಲ್ಲಿ ವಿಹರಿಸುತ್ತಾ ಹೊರ ಜಗತ್ತಿಗೆ ಶಕ್ತಿವಂತನಾದ ಸೇವಕನಂತೆ ಸೇವೆ ಸಲ್ಲಿಸುತ್ತಾ ಜೀವನದಲ್ಲಿ ಹೊಂದಿಕೊಂಡು ಹೋಗಬೇಕು. ಸಮರಸವೇ ಜೀವನ ಎಂಬ ಭಾವ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.